ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ ಇಪ್ಪತ್ತ ನಾಲ್ಕನೆಯ ಮಂತ್ರವನ್ನು ಗಮನಿಸೋಣ. ದೇವಸ್ಯತ್ವ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ದಿವ ಮತ್ತು ವಿದ್ಯುತ್ ಇವುಗಳು ದೇವತೆಗಳು. ಸ್ವರಾಟ್ ಬ್ರಾಹ್ಮಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಮತ್ತೆ ಈ ಯಜ್ಞವು ಯಾವ ರೀತಿಯದಾಗಿರುತ್ತದೆ ಮತ್ತು ಏತಕ್ಕಾಗಿ ಅನುಷ್ಠಾನ ಮಾಡಲ್ಪಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
देवस्य त्वा सवितुः प्रसवे अश्विनोर्बाहुभ्याम् पूष्णो हस्ताभ्याम् आददे अध्वरप्रीतम् देवेभ्य इन्द्रस्य बाहुरसि दक्षिणः सहस्रवृष्टिः सततेजा वायुरसि तिग्मतेजाद्विषतो वधः।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುತ್ತದೆ. ದೇವಸ್ಯ ಸರ್ವಾನಂದಪ್ರದನಾದ ತ್ವಾ ಯಜ್ಞ ರೂಪವಾದ ಆ ಕರ್ಮವನ್ನು ಸವಿತುಹು ಪ್ರೇರಕನಾದ ಈಶ್ವರನ ಅಥವಾ ಸೂರ್ಯನ ಪ್ರಸವೇ ಪ್ರೇರಣೆಗಾಗಿ ಅಥವಾ ಐಶ್ವರ್ಯ ಪ್ರಾಪ್ತಿಗಾಗಿ ಅಶ್ವಿನೋಹೋ ಸೂರ್ಯ ಮತ್ತು ಚಂದ್ರರ ಅಥವಾ ಅಧ್ವರ್ಯುಗಳ ಬಾಹುಭ್ಯಾಂ ಬಲ ಮತ್ತು ವೀರ್ಯಗಳಿಂದ ಪೂಷ್ಣಃ ಪುಷ್ಟಿಕಾರಕನಾದ ವಾಯುವಿನ ಹಸ್ತಾಭ್ಯಾಂ ಸ್ವೀಕಾರ ಮತ್ತು ತ್ಯಾಗಗಳಿಗೆ ಕಾರಣವಾದ ಉದಾನ ವಾಯು ಮತ್ತು ಉದಾನ ವಾಯು ಮತ್ತು ಅಪಾನ ವಾಯುಗಳಿಂದ ಅದದೇ ಸಂಪೂರ್ಣವಾಗಿ ಸ್ವೀಕರಿಸುತ್ತೇನೆ. ಅಧ್ವರಕೃತಂ ಯಜ್ಞ ಮಾಡುವ ಸಾಮಗ್ರಿ ಸಮೂಹವನ್ನು ದೇವೇಭ್ಯ ವಿದ್ವಾಂಸರನ್ನು ಪಡೆಯುವುದಕ್ಕಾಗಿ ಅಥವಾ ದಿವ್ಯ ಸುಖಗಳನ್ನು ಪಡೆಯುವುದಕ್ಕಾಗಿ ಇಂದ್ರಸ್ಯ ಸೂರ್ಯನ ಬಾಹುಹು ನಾನು ಆಚರಿಸುವ ಯಜ್ಞವು ಅತ್ಯಂತ ಶಕ್ತಿಶಾಲಿಯಾದ ಕಿರಣ ಸಮೂಹದಲ್ಲಿ ಹೋಗಿ ಸೇರುವ ಯಜ್ಞವಾಗಿ ಅಸಿ ಆಗುತ್ತದೆ. ದಕ್ಷಿಣ ಎಲ್ಲ ಕರ್ಮಗಳಲ್ಲೂ ಪ್ರಾಪ್ತವಾಗಿರುವ ಬಲಶಾಲಿಯಾದ ಕಿರಣ ಸಮೂಹವಾಗಿದೆ. ಸಹಸ್ರವೃಷ್ಟಿ ಸಾವಿರಾರು ಪ್ರಕಾರವಾದ ಪಾಕಗಳನ್ನು ಉಂಟುಮಾಡುವ, ಶತತೇಜಾಹ ಅನೇಕ ಪ್ರಕಾರವಾದ ತೇಜಸ್ಸನ್ನುಳ್ಳ ಅಂದರೆ ಸೂರ್ಯನ ಬಲಶಾಲಿಯಾದ ಕಿರಣ ಸಮೂಹವಾಗಿದೆ. ವಾಯು ಆ ಸೂರ್ಯಲೋಕಕ್ಕೆ ಅಥವಾ ಮೇಘಕ್ಕೆ ವಾಯುವು ಅಸಿ ಆಗಿದೆ. ತಿಗ್ಮತೇಜಾಹ ತೀಕ್ಷ್ಣವಾದ ತೇಜಸ್ಸುಗಳನ್ನು ಉಂಟುಮಾಡುವ ವಾಯುವು ಆಗಿದೆ. ದ್ವಿಷತಃ ಶತ್ರುವಿನ ವಧಃ ನಾಶವು ಮಾಡಲ್ಪಡಬೇಕು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಹಿಂದೆ ಹೇಳಿದಂತೆಯೇ ಈ ಯಜ್ಞವು ಯಾವ ರೀತಿಯದಾಗಿರುತ್ತದೆ ಮತ್ತು ಏತಕ್ಕಾಗಿ ಅನುಷ್ಠಾನ ಮಾಡಲ್ಪಡಬೇಕು ಎಂಬ ವಿಷಯದಲ್ಲಿ ಈಶ್ವರನು ಆಜ್ಞಾಪಿಸುತ್ತಾನೆ. ಏನೆಂದರೆ, ಮನುಷ್ಯರು ಚೆನ್ನಾಗಿ ಆಚರಿಸಿದ ಯಜ್ಞವು ಅಗ್ನಿಯಿಂದ ದ್ರವ್ಯವನ್ನು, ಅಂದರೆ ಅಗ್ನಿಯಲ್ಲಿ ಹೋಮ ಮಾಡಿದ ಹೋಮ ದ್ರವ್ಯವನ್ನು ಮೇಲೆ ಹೋಗುವಂತೆ ಮಾಡುತ್ತದೆ. ಹೀಗೆ ಮೇಲೆ ಹೋದಂತಹ ಸೂಕ್ಷ್ಮ ದ್ರವ್ಯವು ಸೂರ್ಯ ಕಿರಣಗಳನ್ನು ಸೇರಿ ವಾಯುವಿನಿಂದ ಧರಿಸಲ್ಪಟ್ಟು ಸರ್ವರಿಗೂ ಉಪಕಾರಕವಾಗಿ ಸಾವಿರಾರು ವಿಧವಾದ ಸುಖಗಳನ್ನು ನೀಡಿ ದುಃಖಗಳನ್ನು ದೂರ ಮಾಡುತ್ತದೆ. ಈ ರೀತಿಯಾಗಿ ಯಜ್ಞವು ಯಾವ ರೀತಿ ಹೋಮ ದ್ರವ್ಯವನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ ವಾಯುವಿನಿಂದ ಧರಿಸಲ್ಪಟ್ಟು ಸೂರ್ಯ ಕಿರಣಗಳೊಂದಿಗೆ ಸೇರಿ ಜಗತ್ತನ್ನು ಪರಿಶುದ್ಧಿಗೊಳಿಸುವ ವಿಚಾರವನ್ನು, ಅದರಂತೆಯೇ ಆ ಮೂಲಕವಾಗಿ ತತ್ ಫಲವಾಗಿ ಸಾವಿರಾರು ವಿಧವಾದ ಸುಖಗಳನ್ನು ನೀಡಿ ಮನುಷ್ಯರ ದುಃಖಗಳನ್ನು ದೂರ ಮಾಡುವ ಕ್ರಿಯೆಯನ್ನು ಯಜ್ಞವು ಮಾಡುತ್ತದೆ ಎಂಬುದನ್ನು ಈಶ್ವರನು ತಿಳಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.